ಹಲೋ, ಹಾಯ್, ನಮಸ್ತೆ ನನ್ನೆಲ್ಲ ಕರ್ನಾಟಕದ ಜನತೆಗೆ. ಇವತ್ತು ಎಕ್ಸ್ಪೆಷಲಿ ಸಂಡೇ, ಇನ್ನೇನಿರುತ್ತೆ, ನಾನ್ ವೆಜ್ ಹಬ್ಬ ಎಲ್ರಿಗೂ. ಸೊ ಇನ್ನೇನಪ್ಪ ಅಂತಂದರೆ, ಇವತ್ತು ಸ್ವಲ್ಪ ಎಕ್ಸಿಬಿಷನಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಈವ್ನಿಂಗ್ ಹಾಗೆ ಹೋಗಬೇಕು. ತುಂಬ ದಿನ ಆಯಿತು ಆಚೆ ಹೋಗದೆ, ಹಾಗಾಗಿ ಸೊ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ನಿಮಗೂ ಕೂಡ ತೋರಿಸ್ತೀನಿ. ಸೊ ಸಂಡೇ ಇವತ್ತೇನಪ್ಪ ಅಂತಂದರೆ, ಏನಾದರೂ ಒಂದೇ ಥರದ್ದು ಮಾಡಲಿಕ್ಕೆ ಬೇಜಾರಾಗುತ್ತಲ್ವ, ಸ್ವಲ್ಪ ಡಿಫ್ರೆಂಟಾಗಿ ಚಿಕನ್ ಪೆಪ್ಪರ್ ಡ್ರೈ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಅದನ್ನು ಕೂಡ ನಿಮಗೆ ನನ್ನ ಬ್ಲಾಗಲ್ಲಿ ತೋರಿಸ್ತೀನಿ. ಹೇಗೆ ಎಲ್ಲರೂ ಮತ್ತೆ ಹೇಗೆ ನಡೀತಾ ಇದೆ ನಿಮ್ಮ ಲೈಫು, ಚೆನ್ನಾಗಿದೆಯಾ? ನಾನು ಕೂಡ ಹಾಗೆ ಆರಾಮಾಗಿದ್ದೀನಿ. ಇನ್ನೇನಪ್ಪ ಅಂತಂದರೆ, ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲ ಗಣಪತಿಗಳೆಲ್ಲ ಇವಾಗ ಕ್ಲಿಯರ್ ಆಗಿದ್ದಾವೆ. ಇನ್ನು 5 ತಾರೀಕಿಗೆ ಒಂದಿದೆ ಮಹಾಗಣಪತಿ, ಹಿಂದೂ ಮಹಾಗಣಪತಿ. ಸೊ ಅದನ್ನು ಬಿಡೋದ ದಿನ ನಿಮಗೆ ನನ್ನ ಬ್ಲಾಗಲ್ಲಿ ತೋರಿಸ್ತೀನಿ. ಅದಂತೂ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ. ಅಷ್ಟು ಕ್ರೌಡಲ್ಲಿ ನಮಗೆ ತುಂಬ ಹೊತ್ತು ಇರೋಕ್ಕಾಗಲ್ಲ. ಅದ್ರಲ್ಲಿ ಬೇರೆ ನಮ್ಮ ಹನಿಮಾ ಬೇರೆ ಚಿಕ್ಕವಳಿದ್ದಾಳೆ. ಸ್ವಲ್ಪ ಹೊತ್ತು ನಾವು ಹಾಗೆ ನೋಡಿಕೊಂಡು ಬರ್ತೀವಿ. ಸೊ ಇನ್ನೂ ಪ್ಲ್ಯಾನ್ ಮಾಡಿಲ್ಲ ಅದು. ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಹಾಗೆ ಸ್ವಲ್ಪ ಶುಂಠಿ, ಹಾಗೆ ಬೆಳ್ಳುಳ್ಳಿ, ಇದು ಸ್ವಲ್ಪ ಚಕ್ಕೆ, ಲವಂಗ ಎಲ್ಲ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿರೋಂಥ, ಉದ್ದುದ್ದಾಗಿ ಹೆಚ್ಕೊಳ್ಬೇಕು. ಹಾಗೆ ಒಂದೆರಡು ಪೀಸು ಒಣ ಹಸಿಮೆಣ್ಸಿಕಾಯಿನ ಹೆಚ್ಚಿಟ್ಕೊಂಡೀನಿ. ಇವಾಗ ಪೆಪ್ಪರ್ ಪೌಡ್ರನ್ನ ರೆಡಿ ಮಾಡ್ಕೊಳ್ಳೋಣ. ಸೊ ನಾನು ಇಷ್ಟು ಗೊತ್ತಿದ್ದೀರಲ್ವ, ನಾನು ಇಷ್ಟು ಪೆಪ್ಪರ್ ಪೌಡ್ರ್ ಮಾಡಲಿಕ್ಕೆ ಇಷ್ಟು ಕಾಳುಮೆಣಸನ್ನ ತೊಗೊಳ್ತಾ ಇದ್ದೀನಿ ಇವಾಗ. ಸೊ ಇವಾಗ ನಾನು ಪುಡಿ ಮಾಡ್ತಾ ಇದ್ದೀನಿ. ಇವಾಗ ಈ ಥರ ನೀಟಾಗಿ ಅದು ನೀಟಾಗಿ ಇದನ್ನು ಪುಡಿ ಮಾಡಬೇಕಾಗತ್ತೆ ನೀವು. ಸ್ವಲ್ಪ ಲೈಟಾಗಿ ಪೌಡ್ರ್ ಪೌಡ್ರ್ ಥರ ಇರಬೇಕು, ತರಿ ತರಿಯಾಗಿ. ತುಂಬ ಪೌಡ್ರ್ ಆದರೆ ಅಷ್ಟು ರುಚಿ ಬರಲ್ಲ, ಸ್ವಲ್ಪ ತರಿ ತರಿಯಾಗಿದ್ದರೆ ತುಂಬ ಟೇಸ್ಟ್ ಬರುತ್ತೆ ಇದು. ಸೊ ಇವಾಗ ಪೇಪರ್ ಪೌಡ್ರ್ ಕೂಡ ರೆಡಿಯಾಗಿದೆ. ಇನ್ನೇನು ಚಿಕನ್ ಬಂದ ತಕ್ಷಣವೇ ಚಿಕನ್ನ ಪೆಪ್ಪರ್ ಡ್ರೈ ಮಾಡೋಣ ಎಲ್ಲರೂ ಸೇರಿ. ಫಸ್ಟ್ ಇವಾಗ ನಾನು ಇದೇನು ಮಿಶ್ರಣ ಇದೆಯಲ್ಲ ಎಲ್ಲ ಪೇಸ್ಟ್ ಮಾಡ್ಕೊಳ್ಬೇಕಿದ್ದು ನೀಟಾಗಿ ರುಬ್ಕೊಂಡು ಅದನ್ನು ನೆಕ್ಸ್ಟು ಚಿಕನ್ಗೆ ಆ್ಯಡ್ ಮಾಡಬೇಕಾಗತ್ತೆ ನಾವು. ಸೊ ಹಾಗಾಗಿ ಫಸ್ಟು ಇದನ್ನು ನಾವು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಇವಾಗ ಚಿಕನ್ ತೊಗೊಂಬಂದಿದ್ರು, 2-3 ಸಲ ವಾಶ್ ಮಾಡಿ ನೀಟಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ ಪಾತ್ರೆಯಲ್ಲಿ ಇವಾಗ ನಾನು. ಇವಾಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿಟ್ಟಿದ್ದೀನಿ ಕಾಯಿಲೆ ಅಂದ್ಬಿಟ್ಟು. ಹಾಗೆ ಇಲ್ಲಿ ಪೆಪ್ಪರ್ ಪೌಡ್ರ್ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಪೆಪ್ಪರ್ ಡ್ರೈ ಏನೇನು ಬೇಕೋ ಚಿಕನ್ನು, ಹಾಗೆ ಗ್ರೀನ್ ಚಿಲ್ಲಿ ಪೇಸ್ಟು, ಸ್ವಲ್ಪ ಅರಿಶಿಣದ ಪುಡಿ, ಹಾಗೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ತೆಳ್ಳು ಹೆಚ್ಕೊಂಡಿರೋಂಥ ಆನಿಯನ್ನು, ಹಾಗೆ ಚಿಲ್ಲಿ, ಇದು ಪೆಪ್ಪರ್ ಪೌಡ್ರು ಎಲ್ಲ ರೆಡಿಯಾಗಿದೆ. ಸೊ ಈಗ ಎಣ್ಣೆ ಕಾಯಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ಸೊ ಎಲ್ಲ ಏನು ನಾವು ಹೆಚ್ಚಿಟ್ಕೊಂಡಿರ್ತೀವಲ್ಲ ಇದನ್ನು ಇದರಲ್ಲಿ ಹಾಕಬೇಕಾಗತ್ತೆ ನಾವು.
ಸೊ ಈರುಳ್ಳಿ ಸ್ವಲ್ಪ ತುಂಬ ಚೆನ್ನಾಗಿ ಫ್ರೈ ಆಗೋ ತನಕ ನಾವು ಇದನ್ನು ಬಾಡಿಸ್ಬೇಕಾಗತ್ತೆ ಬಾಣಲೆಯಲ್ಲಿ. ಸೊ ಅದು ಬಾಡಿಸೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಹಸಿ ಹಸಿ ಆಗಿದ್ದರೆ ಯಾವುದೇ ಆಗಲಿ ಟೇಸ್ಟ್ ಬರಲ್ಲ. ನಾವು ಪೇಷನ್ಸಿಂದ ತುಂಬ ಚೆನ್ನಾಗಿ ಮಾಡಬೇಕಾಗತ್ತೆ ಯಾವುದೇ ಅಡುಗೆ ಆಗಿದ್ದರೂ. ಸೊ ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆಯಲ್ಲಿ. ಸೊ ಅದಕ್ಕೆ ನಾವು ಈಗೇನು ಚಿಕನ್ ಇದೆಯಲ್ಲ ಅದನ್ನ ನೀರು ಇರಬಾರ್ದು, ಯಾವುದೇ ರೀತಿ ನೀರು ಇರದೆ ಚೆನ್ನಾಗಾದರೆ ನಿಮಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೀರು ನೀರಾಗಿ ಇರಬಾರ್ದು ಇದು ಯಾವುದೇ ಕಾರಣಕ್ಕೂ. ನೀರಿಲ್ಲದೆ ಇರೋ ಬರೀ ಪೀಸ್ಗಳನ್ನು ಮಾತ್ರ ಹಾಕಬೇಕಾಗತ್ತೆ ನೀವು. ಸೊ ನಾನು ಇದಕ್ಕೆ ಇವಾಗ ಸ್ವಲ್ಪ ಟರ್ಮರಿಕ್ ಪೌಡ್ರ್, ಅರಿಶಿನದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ದೊಡ್ಡ ಉಪ್ಪು ಕೂಡ ಸ್ವಲ್ಪ ಬಳಸ್ಕೊಳ್ತಾ ಇದ್ದೀನಿ. ಪೀಸಿಗೆ ಚೆನ್ನಾಗಿ ಬೇಯುತ್ತೆ ಕೂಡ, ಹಾಗೆ ರುಚಿನೂ ಹತ್ತುತ್ತೆ ಪೀಸ್ಗಳಿಗೆ. ಪೀಸ್ ಕೂಡ ಇವಾಗ ನೀಟಾಗಿ ಬೆಂದಿದೆ. ಸೊ ಅದಕ್ಕೆ ನಾನು ಗ್ರೀನ್ ಚಿಲ್ಲಿ ಪೇಸ್ಟ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಅದರಲ್ಲೇ ನೀಟಾಗಿ ಅದೆಲ್ಲ ಚೆನ್ನಾಗಿ ಬೇಯಬೇಕಾಗುತ್ತೆ. ಅದ್ರ ಜೊತೆನೆ ಪೀಸ್ ಜೊತೆನೆ ಸ್ವಲ್ಪ ಚಿಕನ್ ಮಸಾಲ, ಹಾಗೆ ನಾನು ಇದಕ್ಕೆ ಗರಂ ಮಸಾಲ ಕೂಡ ಹಾಕ್ಕೊಳ್ತೀನಿ. ಗರಂ ಮಸಾಲ ಹಾಕೋದ್ರಿಂದ ಇನ್ನೂ ಟೇಸ್ಟು ಬೇರೆ ಥರನೇ ಬರುತ್ತೆ ನಮಗೆ. ನೀರು ಮಾತ್ರ ಯಾವುದೇ ಕಾರಣಕ್ಕೂ ಆ್ಯಡ್ ಮಾಡಬಾರ್ದು. ಚಿಕನ್ ಪೀಸೇ ನೀಟಾಗಿ ಅದರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಇದು ಒಂದು ಸ್ವಲ್ಪ ಡ್ರೈ ಆಗಿರೋದ್ರಿಂದ ನಾವು ನೀರು ಹಾಕಬಾರ್ದು. ಸ್ವಲ್ಪ ನಮಗೆ ತಿನ್ನಲಿಕ್ಕೆ ತುಂಬ ಟೇಸ್ಟ್ ಬರುತ್ತೆ. ನೀರೆಲ್ಲ ಅದರಲ್ಲೇ ಚಿಕನ್ ನೀರೇ ತುಂಬ ಇರುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಲೈಟಾಗಿ. ಹಾಗೆ ನಾನು ಇದಕ್ಕೆ ಲಾಸ್ಟಿಗೆ ಏನಿದೆ ಅಲ್ವಾ ಪೆಪ್ಪರ್ ಪೌಡ್ರು, ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಹೊತ್ತು ಚಿಕನ್ನ ಸ್ವಲ್ಪ ನೀಟಾಗಿ ನಾವು ಬೇಯಿಸ್ಬೇಕಾಗತ್ತೆ. ನೀಟಾಗಿ ಅದೆಷ್ಟು ಚೆನ್ನಾಗಿ ಬೇಯುತ್ತೋ ನಮಗೆ ಡ್ರೈ ಕೂಡ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ. ಸೊ ಇನ್ನೂ ಸ್ವಲ್ಪ ನೀರಿದ್ದ ಹಾಗಿದೆ. ಸೊ ನಾನು ಏನು ಮಾಡ್ತೀನಿ, ಈಗ ಒಂದು ಸ್ವಲ್ಪ ಪ್ಲೇಟ್ ಹಾಕಿ ಇದನ್ನು ಮುಚ್ಚಿಡ್ತೀನಿ. ಸೊ ಫೈನಲಿ ಪೆಪ್ಪರ್ ಡ್ರೈ ರೆಡಿಯಾಗಿದೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for.